Chess ಇತಿಹಾಸದ ಪ್ರಕಾರ ಭಾರತದಲ್ಲಿ ಉಗಮವಾಯಿತು. ತುಂಬ ಚೇಂಜಸ್ಸು ಕೂಡ ಮಾಡಿದ್ರು. ಮುಂಚೆ ಆಡ್ತಿದ್ದಕ್ಕೂ 15ನೇ ಶತಮಾನದ ನಂತರ ಆಡೋಕ್ಕೂ ವ್ಯತ್ಯಾಸ ತುಂಬ ಆಗಿದೆ. 1849ರಲ್ಲಿ ಯುರೋಪಿನ ಒಬ್ಬರು ಕುಕ್ ಎನ್ನುವರು ಒಂದು chess ಕಾಯಿನ್ ಅನ್ನೋ ಹೊಸ ಸ್ವರೂಪವನ್ನು ತಂದರು ಅವರು. ನಮ್ಮ ಮೈಸೂರಿನಲ್ಲಿ chess ಯಾವಾಗ ಉಗಮ ಆಯಿತು ಅಂದರೆ 1976ರಲ್ಲಿ. ಅಲ್ಲಿಂದ ನಮ್ಮ chess ಪಯಣ ಸ್ಟಾರ್ಟ್ ಆಯಿತು. ಅಲ್ಲಿಂದ 1989ರಲ್ಲಿ ಮೈಸೂರಲ್ಲಿ ಒಂದು ಗ್ರ್ಯಾಂಡ್ ಪ್ರಿಕ್ಸ್ chess ಟೂರ್ನಮೆಂಟ್ ಆಯಿತು. ಅನಂತ ತೀರ್ಥ ಅವ್ರು ಏನು ಮಾಡಿದ್ರು, ನಮ್ಮ chess ಬೆಳೆಯೋಕ್ಕೆ ಮೇನ್ ಕಾರಣನೇ ಅವರು. ಅವರ ಮೈಸೂರಿನ chess ಸಾರಥಿ ಅಂತಲೇ ಕರಿಬೇಕು ನಾವು.
ನಮ್ಮ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡುತ್ತಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ನನ್ನ ಹೆಸರು ಅಜಿತ್ MP. ನಾನು ಅಂತಾರಾಷ್ಟ್ರೀಯ chess ಆಟಗಾರ ಹಾಗೂ ಅಂತಾರಾಷ್ಟ್ರೀಯ chess ಕೋಚ್. ಸೊ ಮೈಸೂರಿನ ಕ್ರೀಡಾ ಪರಂಪರೆಗೆ ಸ್ವಾಗತ. ಇವತ್ತಿನ ವಿಷಯದಲ್ಲಿ chess ಕ್ರೀಡೆ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. Chess ಇತಿಹಾಸದ ಪ್ರಕಾರ ಭಾರತದಲ್ಲಿ ಉಗಮವಾಯಿತು. ಹಿಂದೆ ಮಹಾರಾಜರು ಆಡ್ತಾಯಿದ್ರು. ಸುಮಾರು 6ನೇ ಶತಮಾನದಲ್ಲಿ chess ಭಾರತದಲ್ಲಿ ಪ್ರಾರಂಭ ಆಯಿತು ಅಂತ ಉಲ್ಲೇಖಗಳಿದೆ. 10ನೇ ಶತಮಾನದ ನಂತರ ಈ ಯುರೋಪಿನ ದೇಶಗಳೆಡೆಗೆ ಹೋಯಿತು chess. ಅಲ್ಲಿ ಸ್ಪೇನು ಮತ್ತು ಜರ್ಮನ್ನು, ಫ್ರೆಂಚು ಇಲ್ಲೆಲ್ಲ ಆಡೋಕ್ಕೆ ಚೆಸ್ಸನ್ನು ಪ್ರಾರಂಭ ಮಾಡಿದ್ರು. ಅದರ ನಂತರ ಏನಾಯಿತು, 15ನೇ ಶತಮಾನದಲ್ಲಿ ಸುಮಾರು ಚೆಸ್ಸನ್ನು ದೊಡ್ಡ ಮಟ್ಟದಲ್ಲಿ ವರ್ಲ್ಡ್ ವೈಡೆಲ್ಲ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಚೇಂಜಸ್ಸು ಕೂಡ ಮಾಡಿದ್ರು. ಮುಂಚೆ ಆಡ್ತಿದ್ದಕ್ಕೂ 15ನೇ ಶತಮಾನದ ನಂತರ ಆಡೋಕ್ಕೂ ವ್ಯತ್ಯಾಸ ತುಂಬ ಆಗಿದೆ. ಹೀಗೆ ಆಡ್ಬೇಕಾದ್ರೆ ಒಂದು ಬೇರೆ ಬೇರೆ ದೇಶದ ಬೇರೆ ಬೇರೆ ಪಾನ್ಸ್ಗಳನ್ನ, ಕಾಯಿನ್ಸ್ಗಳನ್ನ ಚೇಂಜಸ್ಗಳನ್ನ ಮಾಡ್ಕೊಳ್ತಾಯಿದ್ರು. ಹಾಗಾಗಿ ಕನ್ಫ್ಯೂಸ್ ಆಗ್ತಾಯಿತ್ತು. 1849ರಲ್ಲಿ ಯುರೋಪಿನ ಒಬ್ಬರು ಕುಕ್ ಎನ್ನುವರು ಒಂದು chess ಕಾಯಿನನ್ನು ಹೊಸ ಸ್ವರೂಪವನ್ನು ತಂದರು ಅವರು, ಹೊಸ ಆಕಾರವನ್ನು ತಂದರು ಅವರು. ಅದೇ ವರ್ಲ್ಡ್ ವೈಡ್ ಮಾಡಿ ಅಂತ ಒಂದು ಜಾರಿಗೆ ತಂದರು. ಹಾಗಾಗಿ ಅಲ್ಲಿಂದ ಒಂದೇ ಥರದ ಪಾನ್ಸ್ ಸ್ಟ್ರಕ್ಚರ್ಸ್ ಎಲ್ಲ ಒಂದೇ ಥರ ಬಂತು. ಸೊ 1980ರಲ್ಲಿ ನಮ್ಮ chess ಸಾಫ್ಟ್ವೇರ್ಗಳಾದ ಫ್ರಿಡ್ಜ್ ಮತ್ತು chess ಮಾಸ್ಟರು ಬಂತು. ಅದರಿಂದ ತುಂಬ ಬೆನಿಫಿಟ್ ಆಯಿತು chess ಕಲಿಯೋಕ್ಕೆ. ಆವಾಗಿನ ನಮ್ಮ chess ಗ್ಯಾರಿ ಕ್ಯಾಸ್ಪರ್ ಎಲ್ಲ ತುಂಬ ಟಾಪರ್ಸ್ ಇದ್ದರು ವರ್ಲ್ಡಲ್ಲಿ, ಅವರೆಲ್ಲ ಚಾಂಪಿಯನ್ಸ್ಗಳು. ಅವರೆಲ್ಲ ಏನು ಮಾಡಿದ್ರು, ಈ ಸಾಫ್ಟ್ವೇರ್ಗಳನ್ನು ಯೂಸ್ ಮಾಡ್ತಾಯಿದ್ರು. ನಮ್ಮ ಮೈಸೂರಿನಲ್ಲಿ chess ಯಾವಾಗ ಉಗಮ ಆಯಿತು ಅಂದರೆ 1976ರಲ್ಲಿ ಕೃಷ್ಣರಾವ್ ಎನ್ನುವರು ಮತ್ತು ಅವರ ಕುಟುಂಬದವರು ಮತ್ತು ಅವರ ಸ್ನೇಹಿತರು ಸೇರಿ ಪ್ರಥಮ ಬಾರಿಗೆ ಚೆಸ್ಸನ್ನು ಮೈಸೂರಲ್ಲಿ ಒಂದು ಅಸೋಸಿಯೇಷನ್ ಮಾಡಿದ್ರು, ಮೈಸೂರು ಡಿಸ್ಟಿಕ್ chess ಅಸೋಸಿಯೇಷನ್ ಅಂತ. ಅಲ್ಲಿಂದ ನಮ್ಮ chess ಪಯಣ ಸ್ಟಾರ್ಟ್ ಆಯಿತು. ಅಲ್ಲಿಂದ ಅವರೆಲ್ಲ ತುಂಬ ಕಷ್ಟಪಟ್ಟು ಬೆಳೆಸಿದ್ದಾರೆ ಚೆಸ್ಸನ್ನು. ಅವ್ರ ಮಕ್ಕಳು ಕೂಡ ರಾಜ್ಯ ಮಟ್ಟದ ಚಾಂಪಿಯನ್ ಆಗಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದ್ದಾರೆ. ಉಪೇಂದ್ರ ಅವರು, ಸೋಮನಾಥ್ ಅವರೆಲ್ಲ. 1989ರಲ್ಲಿ ಮೈಸೂರಲ್ಲಿ ಒಂದು ಗ್ರ್ಯಾಂಡ್ ಪ್ರಿಕ್ಸ್ chess ಟೂರ್ನಮೆಂಟ್ ಆಯಿತು. ಅದರಲ್ಲಿ ಧೀರೇಂದ್ರ ಬರುವ ಮತ್ತು ಪ್ರವೀಣ್ ಟಿಪ್ಸ್ ಇವರೆಲ್ಲ ನಮ್ಮ ಭಾರತದ ಚಾಂಪಿಯನ್ಸ್ಗಳಿವರು. ಇವರೆಲ್ಲ ವರ್ಲ್ಡ್ಗೆ ಹೋಗಿ ಆಡ್ಕೊಂಬಂದಿರೋರು. ಅವರು ಕೂಡ ಬಂದು ಭಾಗವಹಿಸಿದರು. 1989ರಲ್ಲಿ ಮೈಸೂರಲ್ಲಿ ಪ್ರಥಮ ಬಾರಿಗೆ ನ್ಯಾಷನಲ್ ಓಪನ್ chess ಚಾಂಪಿಯನ್ಶಿಪ್ಪು ಆಯಿತು.
ಸೊ 1990ರ ದಶಕದ ನಂತರ ನಮ್ಮ ಚೆಸ್ನಲ್ಲಿ ಭಾರತದಲ್ಲಿ ತುಂಬ ವೇಗವಾಗಿ ಬೆಳೆಯೋಕ್ಕೆ ಪ್ರಾರಂಭ ಆಯಿತು. ಹಾಗೆ ನಮ್ಮ ಮೈಸೂರಲ್ಲೂ ಕೂಡ ನಮ್ಮ ಎನ್ ಸಂಜಯ್ ಅವರು, ಮತ್ತು ಚೇತನ್, ಮತ್ತು ವಿಜೇಂದ್ರ, ಇವರೆಲ್ಲ ತುಂಬ ಒಳ್ಳೆಯ ಆಟಗಾರರು, ಇವರೆಲ್ಲ ಬಂದರು. ಸೊ ಸಂಜಯ್ ಅವರು ಸುಮಾರು 9 ವರ್ಷ ಸ್ಟೇಟ್ ಚಾಂಪಿಯನ್ ಆಗಿದ್ದಾರೆ. ಇನ್ನು ಮಹಿಳೆಯರ ವಿಭಾಗದಲ್ಲಿ ಕಾವೇಶ್ರೀ, ಕವನ, ರೇಖಾ ಮತ್ತು ರಶ್ಮಿ ಇವರೆಲ್ಲ ಮಹಿಳೆಯರ ವಿಭಾಗದಲ್ಲಿ ಚಾಂಪಿಯನ್ ಆಗಿ ನ್ಯಾಷನಲ್ಸ್ಗಳಿಗೆ ಹೋಗ್ತಾಯಿದ್ರು. ಸೊ ಈ ಥರ ಆಡ್ಕೊಂಬರ್ಬೇಕಾದ್ರೆ ಇದೇ ಥರ ಸ್ಟೇಟಲ್ಲಿ ಗೆಲ್ತಾ ಇದ್ರು, ನ್ಯಾಷನಲ್ಸಲ್ಲಿ ಅಂತ ಪರ್ಫಾರ್ಮೆನ್ಸ್ ಆಗ್ತಾ ಇರಲಿಲ್ಲ. ಅದರ ನಂತರ 2000ನೇ ಇಸ್ವಿ ಮೇಲೆ ನಮ್ಮ ಪ್ರೊಫೆಸರ್ ಆನಂದ್ ತೀರ್ಥ ಅವರು, ಅವ್ರ ಜೊತೆಗಿದ್ದವರು ರಾಮಕೃಷ್ಣ, ಸುರೇಶ್, ಶೇಷಾದ್ರಿ, ರವಿಪ್ರಕಾಶ್, ರವೀಶ್. ಸೊ ಕಾವ್ಯಶ್ರೀ ಅವರ ತಾಯಿಯವರು ಪ್ರೇಮಲೀಲಾ ಅವರು, ಅವರೆಲ್ಲ ಸೇರಿ ಒಂದು chess ಕ್ಲಬ್ಬನ್ನು ಪ್ರಾರಂಭ ಮಾಡಿದ್ರು. ಮೊದಲನೇದಾಗಿ ಕುವೆಂಪು ಸ್ಕೂಲಲ್ಲಿ ಪ್ರಾರಂಭ ಮಾಡಿದ್ರು. ಅಲ್ಲಿ ಉಚಿತವಾಗಿ ತರಬೇತಿ ಕೊಡಬೇಕು ಮಕ್ಕಳಿಗೆ, ಚೆಸ್ಸನ್ನು ಬೆಳೆಸಬೇಕು. ಮತ್ತು chess ಬುಕ್ಸ್ಗಳನ್ನು ಹೊರಗಡೆಯಿಂದ ತರಿಸ್ತಾ ಇದ್ರು, ತರಿಸಿ ಜೆರಾಕ್ಸ್ ಮಾಡಿ ಮಾಡ್ಕೊಳ್ಳೋಕ್ಕೆ ಕೊಡ್ತಾಯಿದ್ರು, ಅವಕಾಶ ಇತ್ತು ನಮಗೆ. ಮತ್ತು ಸಂಜೆ ಹೋಗಿ ಈವ್ನಿಂಗಲ್ಲಿ, ಯಾಕಂದರೆ ಸ್ಕೂಲ್ ಅಲ್ವಾ ಅದು, ಬೆಳಗಿನ ಟೈಮ್ ಸ್ಕೂಲ್ ಇತ್ತು, ಸಂಜೆ ನಮಗೆ ಒಂದು ರೂಮ್ ನಮಗೆ ಅಂತಲೇ ಕೊಟ್ಬಿಟ್ಟಿದ್ರು. ಸೊ ನಾವು ಚೆಸ್ಸನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಬರ್ತಾಯಿದ್ವಿ ನಾವು. ಸೊ ಹಾಗೆ ಫೀಸ್ ಗೀಸ್ ಏನು ತೊಗೊಳ್ತಾ ಇರಲಿಲ್ಲ. ಸೊ ಕಾರಣಾಂತರಗಳಿಂದ ಅಲ್ಲಿಂದ ಚೇಂಜ್ ಆಯಿತು. ನೆಕ್ಸ್ಟು B.Ed ಕಾಲೇಜ್ಗೆ ಶಿಫ್ಟ್ ಆಯಿತು chess ಕ್ಲಬ್ಬು. chess ಕ್ಲಬ್ ಅಲ್ಲಿಗೆ ಶಿಫ್ಟ್ ಆದಮೇಲೆ ಏನಾಯಿತು, ಅಲ್ಲಿ ನಮಗೆ ಸ್ವಲ್ಪ ಆಡೋಕ್ಕೆ ಪ್ರಾರಂಭ ಆಗ್ತಾಯಿತ್ತು. ಯಾಕಂದರೆ chess ಆಡೋಕ್ಕೆ ಫ್ಲ್ಯಾಟ್ ಆಗಿರಬೇಕು ಟೇಬಲ್ಲು, ಅಲ್ಲಿ ಡೆಸ್ಕ್ ಎಲ್ಲ ಕಾಲೇಜಲ್ಲಿ ಇರುತ್ತಲ್ಲ ಆ ಥರ ಹೈಟ್ ಓರೆ ಆಗಿರುತ್ತೆ. ಸೊ ಕೂರೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಅಲ್ಲಿಂದ ಮತ್ತೆ ಮಹಾಜನ ಕಾಲೇಜು, ಅಲ್ಲೂ ಸ್ವಲ್ಪ ದಿನ ನಡೀತು. ಕಾಲೇಜು ಬೆಳೆದಂತೆ ಅಲ್ಲೂ ಕೂಡ ನಮಗೆ ಸ್ಥಳದ ಅವಕಾಶ ಸಿಗಲಿಲ್ಲ, ಹಾಗಾಗಿ ಆ ಪ್ರಾಜೆಕ್ಟು ನಿಂತೋಯ್ತು. ಸೊ ಈ ಅನಂತ್ ತೀರ್ಥ ಅವ್ರು ಏನು ಮಾಡಿದ್ರು, ನಮ್ಮ chess ಬೆಳೆಯೋಕ್ಕೆ ಮೇನ್ ಕಾರಣನೇ ಅವರು. ಅವ್ರನ್ನ ಮೈಸೂರಿನ chess ಸಾರಥಿ ಅಂತಲೇ ಕರಿಬೇಕು ನಾವು. ಯಾಕಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವರು ಸಂಬಳದಲ್ಲಿ ಎಷ್ಟೋ ಸಲ ಕೊಟ್ಟಿದ್ದಾರೆ ಜನಗಳಿಗೆ, ಮಕ್ಕಳುಗಳಿಗೆ ಆಡ್ಕೊಬನ್ನಿ ಟೂರ್ನಮೆಂಟು ಹೊರಗಡೆ ಹೋಗಿ ಅಂತ ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಂದು ಟೂರ್ನಮೆಂಟ್ ಮಾಡಬೇಕು ಅಂದರೆ ಒಂದು 10-15 ಜನದ ಟೀಮ್ ಇರಬೇಕು. ಎಷ್ಟೋ ಸಲ ಟೂರ್ನಮೆಂಟಲ್ಲಿ ಲಾಸ್ ಆಗ್ತಾಯಿತ್ತು, ಅವರೇ ಕೈಯಿಂದ ಭರಿಸ್ತಾ ಇದ್ರು. ಸೊ ಹಾಗಾಗಿ ತುಂಬ ನೆನೆಸ್ಕೋಬೇಕು ನಾವು ಅವ್ರಿಗೆ. ಸೊ ಹೀಗಾದಮೇಲೆ ನೆಕ್ಸ್ಟ್ ಏನಾಯಿತು, 2007-8ರಲ್ಲಿ ತೇಜ್ ಕುಮಾರ್ ಪ್ರಥಮ IM norm ತಗೊಂಡ್ರು. ಸೊ ಅಲ್ಲಿಂದ ನಮ್ಮ chess ಇತಿಹಾಸದಲ್ಲೇ ಹೊಸ ಪರ್ವ ಶುರು ಆಯಿತು. ನಮ್ಮ ತೇಜ್ ಕುಮಾರ್ ಆದಮೇಲೆ ವಿಜೇಂದ್ರ ಮತ್ತು Girish Kaushik under 10 world champion ಆದ. ಮತ್ತು ತೇಜ್ ಕುಮಾರ್ ಅವರು 2017ರಲ್ಲಿ GM ಆದರು, ಪ್ರಥಮ GM karnataka ದ್ದು, ಮತ್ತು ಭಾರತದ 50ನೇ GM ಅವರು. ತುಂಬ ಕಷ್ಟ ಇದೆ GM ಅಂದ್ರೆ ಅಷ್ಟು ಈಸಿ ಅಲ್ಲ. ಯಾಕಂದರೆ ಒಂದು GM norm ತೊಗೋಬೇಕು ಅಂದರೆ ನಾವು ಯುರೋಪ್ ಕಂಟ್ರೀಸ್ಗಳಿಗೆ ಹೋಗಬೇಕಾಗತ್ತೆ. ಒಂದು ಸಲ ಹೋದರೆ 1.5ರಿಂದ 2 ಲಕ್ಷ ಖರ್ಚಾಗುತ್ತೆ. ಸೊ ಇದಕ್ಕೆಲ್ಲ ಹಣದ ಅವಕಾಶ ತುಂಬ ಬೇಕು, ಅವಶ್ಯಕತೆ ಬೇಕು ತುಂಬ. ಹಾಗಾಗಿ ಆನಂದ್ ತೀರ್ಥ ಅವರು ಮತ್ತು CK ಮುರಳೀಧರ್ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ತೇಜ್ ಕುಮಾರ್ ಅವರಿಗೆ. ಸೊ ಹೀಗೆ ಕಳೀತಾ ಕಳೀತಾ 2009ರಿಂದ 10ರಲ್ಲಿ ಒಂದು ಫಸ್ಟ್ ಫಿಡೆ ಇವೆಂಟನ್ನು ಮಾಡಿದ್ರು ಭಾರತ ನಮ್ಮ ಮೈಸೂರಲ್ಲಿ. ಅದಾದ ನಂತರ 2011ರಲ್ಲಿ ಎರಡನೇ ಫಿಡೆ ಇವೆಂಟ್ ಮಾಡಿದ್ರು, ಅದು ಚಾಮುಂಡೇಶ್ವರಿ ಸ್ಟೇಡಿಯಮಲ್ಲಿ ಆಯಿತು.
ಮೂರನೇದು 2013ರಲ್ಲಿ ಟೆರಿಷಿಯನ್ ಕಾಲೇಜಲ್ಲಿ ನಡೀತು. ಒಂದು ಫಿಡೆ ಇವೆಂಟ್ ಟೆರಿಷಿಯನ್ ಕಾಲೇಜಲ್ಲಿ 400 ಜನ ಬಂದಿದ್ದರು. ಬೇರೆ ಬೇರೆ ತಮಿಳುನಾಡು, ಕೇರಳ, ಮಹಾರಾಷ್ಟ್ರಗಳಿಂದಲೂ ಜಾಸ್ತಿ ಬಂದಿದ್ರು. ಒಟ್ಟು 400 ಜನ ಎಂಟ್ರೀಸೇ ಬಂದಿತ್ತು. ತುಂಬ ಅದ್ಭುತವಾಗಿ ಆಗಿತ್ತು ಅದು. ಈಗ ತೇಜ್ ಕುಮಾರ್ ಆದ ನಂತರ ನೆಕ್ಸ್ಟು ವಿಜೇಂದ್ರ ಬಂದ. ವಿಜೇಂದ್ರನು ಕೂಡ ಸ್ಟೇಟ್ ಚಾಂಪಿಯನ್ ಆಗಿದ್ದಾನೆ. ಆಮೇಲೆ ಆತ 2018ರಲ್ಲಿ ಜರ್ಮನಲ್ಲಿ ಹೋಗಿ ಒಂದು ಪ್ರೈಸನ್ನು ಗೆದ್ಕೊಂಬಂದ, ಇಂಟರ್ನ್ಯಾಷನಲ್ ಟೂರ್ನಮೆಂಟಲ್ಲಿ ಗೆದ್ಕೊಂಬಂದ. ಮತ್ತು ವಿಜಯ್ ಕೀರ್ತಿ ಅಂತ ಅಂಡರ್ 12 ನ್ಯಾಷನಲ್ ಚಾಂಪಿಯನ್, ಆತ ವರ್ಲ್ಡ್ ಇವೆಂಟ್ಗೆ ಹೋಗಿ ಪಾರ್ಟಿಸಿಪೇಟ್ ಮಾಡ್ಕೊಂಬಂದಾನೆ. ಇವರೆಲ್ಲ ಮೈಸೂರವರೇ. ಗಿರೀಶ್ ಕೌಶಿಕ್ ಆಗ ತಾನೇ ಯಂಗ್ಸ್ಟರು, 10 ಇಯರ್ಸ್ ವರ್ಲ್ಡ್ ಚಾಂಪಿಯನ್ ಆದ. ಅಲ್ಲಿಂದ ಅವನು ತುಂಬ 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 ಹೆಸರು ಮಾಡಿಬಿಟ್ಟ ಗಿರೀಶ್ ಕೌಶಿಕ್, ಗಿರೀಶ್ ಕೌಶಿಕ್ ಅಂತ ಅವನ ಹೆಸರು. ಆಮೇಲೆ ಅವನು ಕೂಡ GM ಆಗಿದ್ದಾನೆ. ಎರಡನೇ GM ಮೈಸೂರಿನ ಅವನೇ. ಫಸ್ಟು ತೇಜ್ ಕುಮಾರ್ ಆದಮೇಲೆ ಎರಡನೇ GM ಅವನೇ ಆಗಿದ್ದಾನೆ. 2010 ಆಮೇಲೆ ನೆಕ್ಸ್ಟು ನಾನು ಬಂದೆ. ನೆಕ್ಸ್ಟು ನಾನು chess ಆಡೋದನ್ನ ಬಿಟ್ಬಿಟ್ಟಿದ್ದೆ. 2016ರಲ್ಲಿ 15ರಲ್ಲಿ ನ್ಯಾಷನಲ್ ಚಾಂಪಿಯನ್ ಆದೆ ಅಮೆಚೂರು. 2016ರಲ್ಲಿ ನಾನು ಮತ್ತು ಜತಿನ್ ಇಬ್ಬರು ಹೋಗಿ ಯುರೋಪಲ್ಲಿ ಗ್ರೀಸಲ್ಲಿ ವರ್ಲ್ಡ್ ಅಮೆಚೂರು ಆಡ್ಕೊಬಂದೆ. ನಂದು ಸಿಲ್ವರ್ ಮೆಡಲ್ ಆಯಿತು. ಜತಿನ್ C ಕ್ಯಾಟಗರಿನಲ್ಲಿ ಗೋಲ್ಡ್ ಮೆಡಲ್ ಆಯಿತು. ತುಂಬ ಅದ್ಭುತವಾದ ಸ್ವಾಗತ ಮಾಡಿದ್ರು ನಮಗೆ ಆನಂದ್ ತೀರ್ಥ ಅವರು. ಕೊಲಂಬಿಯಾ ಹಾಸ್ಪಿಟ್ಲಿಂದ ಒಂದು ಕುದುರೆನಲ್ಲಿ ಕೂರಿಸ್ಕೊಂಡು ಮೈಸೂರೆಲ್ಲ ಒಂದು ರೌಂಡ್ ಓಡಿಸ್ಕೊಂಡು ಕೊನೆಗೆ ಮೈಸೂರು ಪ್ಯಾಲೇಸಲ್ಲಿ ಕರ್ಕೊಂಬಂದರು. ಸುಮಾರು ಒಂದು ನೂರಾರು ಜನ ಬಂದಿದ್ರು, ಪತ್ರಿಕೆವರ್ಗದವರು ಬಂದಿದ್ದರು, ಮೀಡಿಯಾದವರೆಲ್ಲ ಬಂದಿದ್ರು. ತುಂಬ ಅಪ್ರಿಷಿಯೇಟ್ ಎಲ್ಲ ಮಾಡಿ ಎಲ್ಲದಲ್ಲೂ ನಮಗೆ ದಿನ ಪೇಪರಲ್ಲಿ ಬರ್ತಾಯಿತ್ತು, ದಿನ ಬರ್ತಾಯಿತ್ತು ನಮ್ಮದು ಆಗ. ಅವರು 2016ರಲ್ಲಿ ಇದಾದಮೇಲೆ ನನಗೆ 2017ರಲ್ಲಿ ಅವ್ರು ತೀರೋದ್ರು, ಆನಂದ್ ತೀರ್ಥ ಅವ್ರು ತೀರೋದ್ರು. ಅಲ್ಲಿಂದ ನಮ್ಮ chess ಮೈಸೂರು ಡಿಸ್ಟಿಕ್ chess ಅಸೋಸಿಯೇಷನ್ಗೆ ಒಂಥರ ಗ್ರಹಣ ಬಡ್ದಂಗೆ ಆಗೋಯಿತು. ಅವರ ತೀರೋದ್ಮೇಲೆ ಅಷ್ಟೊಂದು ಸಪೋರ್ಟರ್ಸ್ ಇರಲಿಲ್ಲ. ಸೊ ಹಾಗಾಗಿ ಅಂಥ ಟೂರ್ನಮೆಂಟ್ಸ್ಗಳು ನಡೆದಿಲ್ಲ. ಆಮೇಲೆ 2016ರಲ್ಲಿ ಮತ್ತು ನಾಗೇಂದ್ರ ಅವರು ಒಂದು ನ್ಯಾಷನಲ್ ವುಮೆನ್ಸ್ ಬಿ ಟೂರ್ನಮೆಂಟು ಮೈಸೂರಲ್ಲಿ ಮಾಡಿದರು. ಅದು ತುಂಬ ಚೆನ್ನಾಗಿತ್ತು. ಅದ ನಂತರ ಈಗ ಕಳೆದ ವರ್ಷ ಅಂಡರ್ 7 ಅವ್ರದ್ದು ಮೈಸೂರಲ್ಲಿ ಟೂರ್ನಮೆಂಟ್ JP ನಗರದಲ್ಲಿ ಒಂದು ಟೂರ್ನಮೆಂಟ್ ಆಯಿತು. ತುಂಬ ಅದ್ಭುತವಾಗಿತ್ತು. ಅದಕ್ಕೆ ಫೈನಲ್ ಡೇ ನಮ್ಮ ಮೈಸೂರಿನ ಮಹಾರಾಜರು ಯದುವೀರವರು ಕೂಡ ಬಂದಿದ್ದರು. ಸೊ chess ಟೂರ್ನಮೆಂಟ್ಸ್ಗಳು ಈ ಥರ ಒಂದು, ಯಾಕಂದರೆ ಒಂದು ಟೂರ್ನಮೆಂಟ್ ಮಾಡಬೇಕು ಅಂದರೆ ತುಂಬ ಖರ್ಚಾಗುತ್ತೆ, ಲಕ್ಷಾಂತರ ರೂಪಾಯಿ ಬೇಕಾಗುತ್ತೆ. ಈಗ ನ್ಯಾಷನಲ್ಸು ಇವೆಂಟ್ಗಳು ಆಗಿದೆ, ಬಟ್ ಈಗ ಇಂಟರ್ನ್ಯಾಷನಲ್ ಲೆವೆಲ್ ಮಾಡಬೇಕು ಅಂತ ನಾವು ತುಂಬ ಓಡಾಡ್ತಾ ಇದ್ದೀವಿ. ಸೊ ಒಂದು ಆಗಸ್ಟು ಸೆಪ್ಟೆಂಬರ್ ಒಳಗಡೆ ಒಂದು ಇಂಟರ್ನ್ಯಾಷನಲ್ ಇವೆಂಟ್ ಮಾಡಬೇಕು ಅಂತ ಅದಕ್ಕೆ ಸುಮಾರು ಅಂದಾಜು ಬಜೆಟೇ 1.25 ಕೋಟಿ ಬರ್ತಾ ಇದೆ. ಸೊ ಮಂಜುನಾಥ್ ಜೈನ್ ಅಂತ ನನ್ನ ಫ್ರೆಂಡ್ ಮಂಡ್ಯದವನು, ಅವರೆಲ್ಲ ಸೇರಿ ಮೈಸೂರಲ್ಲೇ ಮಾಡಬೇಕು, ಯಾಕಂದರೆ ಮೈಸೂರು ಒಂದು ಹಿಸ್ಟಾರಿಕಲ್ ಪ್ಲೇಸ್ ಇದು. ಸೊ ಹೆರಿಟೇಜ್ ಸಿಟಿ ಅಂತ ನಾವು ಕರಿತೀವಿ, ಮಾಡಬೇಕು ಅಂತ ತುಂಬ ಶ್ರಮ ವಹಿಸ್ತಾ ಇದ್ದೀವಿ. ಸೊ ಇದು ಏನಾಯಿತು ಅಂದರೆ ಇದೇ ಚೆಸ್ನ ಪಯಣ ಹಿಂಗೆ ಆಗ್ತಾಯಿದೆ. ಈಗ chess ಟೂರ್ನಮೆಂಟ್ಸ್ಗಳು ಏನಾಗಿದೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಎವ್ರಿ ವೀಕು ಎವ್ರಿ ಮಂತಲ್ಲಿ ಒಂದು ಅಥವಾ ಎರಡು ಇದ್ದೇ ಇರುತ್ತೆ ಚೆಸ್ಸಲ್ಲೂ. ಈಗ ಮಕ್ಕಳನ್ನ ಗ್ರೋತ್ ಮಾಡಬೇಕು ಅಂತ ನಾವು ತುಂಬ ಕಷ್ಟಪಡ್ತಾ ಇದ್ದೀವಿ. ಸೊ ಮೈಸೂರಲ್ಲಿ ನನಗೆ ಗೊತ್ತಿರೋಂಗೆ ಈಗ ಕರೆಂಟ್ಲಿ 8ರಿಂದ 10 chess ಅಕಾಡೆಮಿಗಳಿದೆ, ಕೋಚಿಂಗ್ ಸೆಂಟರ್ಗಳಿದೆ. ಸೊ ನಾನು ಕೂಡ ಕೋಚ್ ಮಾಡ್ತಾಯಿದ್ದೀನಿ. ನನ್ನ ಸ್ಟೂಡೆಂಟ್ಸ್ಗಳು ಸುಮಾರು 15 ಇಂಟರ್ನ್ಯಾಷನಲ್ ಮೆಡಲ್ ಮಾಡಿದ್ದಾರೆ, 15 ನ್ಯಾಷನಲ್ ಮೆಡಲ್ ಮಾಡಿದ್ದಾರೆ, ಒಟ್ಟು 27 ಸಲ ಇಂಟರ್ನ್ಯಾಷನಲ್ ಇವೆಂಟ್ಸ್ಗಳನ್ನ ಆಡಿದ್ದಾರೆ. ಇನ್ನು ಡೆಫಲ್ನಲ್ಲಿ 2 ಸಲ ನ್ಯಾಷನಲ್ ಮಾಡಿದ್ದಾರೆ. ಅದು ನಮ್ಮ ಮೈಸೂರಿನ ಆದೀಶ್ ಅನ್ನೋನು ತುಂಬ ಒಳ್ಳೆಯ ಆಟಗಾರ, ಅವನು ಡೆಫ್ ಅಂಡ್ ಡೆಮ್ಮು. ಅವನು ಕೂಡ ಡೆಫ್ ಒಲಿಂಪಿಕ್ಸ್ 2019ರಲ್ಲಿ ಇಟಲಿನಲ್ಲಿ ನಡೀತು ಅದು, ಅದಕ್ಕೆ ಹೋಗಿ ಪಾರ್ಟಿಸಿಪೇಟ್ ಮಾಡಿದ್ದ, ಚೆನ್ನಾಗಿ ಆಡ್ಕೊಂಬಂದಿದ್ದ. ಆಮೇಲೆ ನಂತರ ಕಾರಣಾಂತರಗಳಿಂದ ಅವ್ನು chess ಆಡೋದು ಬಿಟ್ಬಿಟ್ಟ, ಈಗ ಜಾಸ್ತಿ ಆಡ್ತಾ ಇಲ್ಲ ಟೂರ್ನಮೆಂಟ್ಸ್ಗಳನ್ನು. ಈ ಟೂರ್ನಮೆಂಟ್ ಚೆಸ್ಸಲ್ಲಿ ಏನಂದರೆ ರೆಗ್ಯುಲರ್ ಆಗಿ chess ಟೂರ್ನಮೆಂಟ್ಸ್ಗಳು ಆಡ್ತಾನೆ ಇರಬೇಕು, ಮೇಲೆ ಮೇಲೆ ದಿನ ದಿನ ಆಡ್ತಾನೆ ಇರಬೇಕು. ಅವರು ಏನಾಗುತ್ತೆ, ರ್ಯಾಂಕಿಂಗ್ಗಳನ್ನ ಇನ್ಕ್ರೀಸ್ ಮಾಡ್ಕೋಬೇಕು. ಸೊ ಏನಾಗುತ್ತೆ, ಖರ್ಚಾಗುತ್ತೆ ಜಾಸ್ತಿ, ಹಾಗಾಗಿ ಬಿಟ್ಬಿಡ್ತಾರೆ. ಬರ್ತಾರೆ, ಒಂದು 2-3 ವರ್ಷ ಬರ್ತಾರೆ, ಬಿಟ್ಬಿಡ್ತಾರೆ. ನಾವು ಬೆಳೆಸಬೇಕು ಚೆಸ್ಸನ್ನು ಅಂತ ನಾವು ತುಂಬ ಕಷ್ಟಪಡ್ತಾ ಇದ್ದೀವಿ. ಒಂದು ಸ್ವಂತವಾದ ಜಾಗ ಇಲ್ಲ ನಮ್ಮಲ್ಲಿ, ಮೈಸೂರು ಒಂದು ಕಚೇರಿಗೇನೆ ಒಂದು ಜಾಗ ಇಲ್ಲ. ಹಾಗಾಗಿ ನಾವು ಮೂಡಾದಲ್ಲಿ ಮತ್ತು ಕಾರ್ಪೊರೇಷನಲ್ಲಿ ತುಂಬ ಸಲ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಒಂದು ಜಾಗ ಅಂತ ಕೊಡಿ ನಮಗೆ, ಒಂದು 30-40 ಸೈಟ್ ಕೊಟ್ಟರು ಸಾಕು, ಒಂದು ಆಫೀಸ್ ಥರ ಮಾಡಿಕೊಂಡು ನಾವು ಅದನ್ನು ಕಂಟಿನ್ಯೂಷನ್ ಮಾಡ್ತೀವಿ ಅಂತ. ಹೀಗಾಗಿ ಇಲ್ಲಿವರೆಗೂ ಸಿಕ್ಕಿಲ್ಲ ನಮಗೆ ಜಾಗ. ಇನ್ನು ಚೆಸ್ಸಿಂದ ಜಾಬ್ ತೊಗೊಂಡಿರೋದು ಅಂದರೆ ನಮ್ಮ ಸಂಜಯ್, ಇವರು 7-9 ವರ್ಷ ಸ್ಟೇಟ್ ಚಾಂಪಿಯನ್ ಆಗಿದ್ದರು. ಈ ಬೇಸ್ ಮೇಲೆ ಇನ್ಕಮ್ ಟ್ಯಾಕ್ಸಲ್ಲಿ ಇವರಿಗೆ ಜಾಬ್ ಸಿಕ್ತು. ಪ್ರಥಮ ಬಾರಿಗೆ ಸಿಕ್ಕಿದ್ದು ನಮ್ಮ karnataka ದಲ್ಲಿ ಇವರಿಗೆ. ಮತ್ತು ಯಾವುದೇ ಟೈಮಲ್ಲಿ ಬೆಂಗಳೂರವ್ರು ರಾಜು ಅಂತ ಇದ್ದರು, ಅವ್ರಿಗಿಬ್ರಿಗೂ ಸಿಕ್ತು. ಮತ್ತು ಈಗ ಸುಮಾರು ವರ್ಷಗಳ ಕೆಳಗಡೆ ತೇಜ್ ಕುಮಾರ್ IM ಆದಮೇಲೆ ರೈಲ್ವೇಸಲ್ಲಿ ಜಾಬ್ ಆಯಿತು ತೇಜ್ ಕುಮಾರ್ಗೆ. ಸೊ ಈಗ karnataka ಸ್ಟೇಟ್ ಸೆಕ್ರೆಟರಿ ಕೂಡ ಅವರು ತೇಜ್ ಕುಮಾರ್ ಆಗಿದ್ದಾರೆ. ಚೆಸ್ಸನ್ನು ಇನ್ನೂ ಬೆಳೆಸಬೇಕು ಅಂತ ತುಂಬ ಓಡಾಡ್ತಾ ಇದ್ದೀವಿ. ಈಗ ಏಪ್ರಿಲಲ್ಲಿ ಒಂದು grand master event, biggest event ನಡೀತಾ ಇದೆ. 55 ಲಕ್ಷ ಬಹುಮಾನ ಇದೆ ಒಟ್ಟು ಬಹುಮಾನ. ಅದು ಬಿಟ್ಟರೆ ಇನ್ನು ಚೆಸ್ಸಿಂದ ಜಾಬ್ ಆಗಿರೋದಂದರೆ ಈಗ ನನ್ನ ಸ್ಟೂಡೆಂಟ್ ನಿನ್ನೆ ಒಂದಾಯಿತು, ಸಮರ್ ಜಯರಾವ್, ಅವನು 1 ಅವರ್ದವನು ಆ್ಯಕ್ಚುಲಿ, ಅವನು ಫಿಸಿಕಲಿ ಡಿಸೇಬಲ್ಲು, ಅವನಿಗೆ ಪೋಸ್ಟಲ್ ಅಸಿಸ್ಟೆಂಟ್ ಜಾಬ್ ಆಗಿದೆ. ಸೊ ಇನ್ನು ನಮ್ಮ ನಾಗೇಂದ್ರ ಅವರು 1995ರಿಂದ ಅವರು chess ಒಳ್ಳೆ ಆಟಗಾರರು. ಅವರು ಏನಾದರು ಮ್ಯಾರೇಜ್ ಆದಮೇಲೆ ದುಬೈಗೆ ಶಿಫ್ಟ್ ಆದರು. ಅವರು ಸುಮಾರು 15 ವರ್ಷ ದುಬೈನಲ್ಲೇ ಇದ್ದರು. ಅವ್ರು ಮತ್ತೆ ರಿಟರ್ನ್ ಬಂದಿದ್ದು 2015ರಲ್ಲಿ ನನಗೆ ಗೊತ್ತಿರೋ ಹಾಗೆ. ಅವರು ಮೈಸೂರು chess ಸೆಂಟರ್ ಅಂತ ಒಂದು ಸರಸ್ವತಿಪುರಮಲ್ಲಿ chess ಕೋಚಿಂಗ್ ಸೆಂಟರ್ನ ಓಪನ್ ಮಾಡಿದ್ರು. ಆಮೇಲೆ ಅವರು ಕೋಚಿಂಗ್ ಮಾಡ್ಬೇಕಾದ್ರೆ ಅಲ್ಲಿ ಸುರೇಶ್ ಅವರು ಮೇನ್ ಕೋಚ್ ಆಗಿದ್ದರು. ಅವರು ಒಳ್ಳೆ ಕೋಚೆ ಸುರೇಶ್ ಅವರು. 2017ರಲ್ಲಿ ಅಮೆರಿಕೆಯಿಂದ ಒಂದು ರೋಬೋಟ್ನ ತರಿಸಿದ್ರು. ಅದು ಏನಾಗುತ್ತೆ ಅಂದರೆ ಅವ್ರ ಹತ್ರನೇ ಹೋಗಿ ಪ್ಲೇಯರ್ಸ್ ಕೂತಿರ್ತಾರೆ ಉದ್ದಕ್ಕೂ, ಅವ್ರ ಹತ್ರನೇ ಹೋಗಿ ಅವ್ರಿಗೆ ಸಜೆಸ್ಟ್ ಮಾಡುತ್ತೆ, ಮೂವ್ಸ್ಗಳನ್ನ ಎಕ್ಸ್ಪ್ಲೇನ್ ಮಾಡುತ್ತೆ, ಈ ಥರ ಆಡ್ಬೋದು ಅಂತ ನಿಮ್ಗೆ ಇದು ಮಾಡುತ್ತೆ. ಇದು ದೇಶದಲ್ಲೇ ಮೊದಲ ಬಾರಿಗೆ ಬಂದಿದ್ದು. 2017ರಲ್ಲಿ ತರಿಸಿದ್ದವ್ರು ಅಮೆರಿಕಂದ. ಆವಾಗಲೇ $1000 ಕೊಟ್ಟು ತರಿಸಿದ್ದದು. ಸೊ ಈಗ ಅವರು ಕೂಡ ಫ್ರೀ ಕೋಚಿಂಗ್ ಮಾಡಿದ್ದಾರೆ ಕೆಲವೊಂದು ಮಕ್ಕಳುಗಳಿಗೆ. ಒಂದು ಚೆಸ್ಸನ್ನ ಪ್ರಮೋಷನ್ ಮಾಡೋದು ಅವ್ರು ಇದಾಗಿದೆ. ಮತ್ತು ನಾಗೇಂದ್ರ ಅವರು ತುಂಬ ಶ್ರಮಜೀವಿ. ಅವರು ಈಗ ಸದ್ಯದಲ್ಲಿ ರಾಜ್ಯ ಮಟ್ಟದ chess ಇದರಲ್ಲಿ ಅಸೋಸಿಯೇಷನಲ್ಲಿ ವೈಸ್ ಪ್ರೆಸಿಡೆಂಟ್ ಕೂಡ ಆಗಿದ್ದರು, ಸುಮಾರು ಒಂದು 5-6 ವರ್ಷ ಆಗಿದ್ದರು. ಮತ್ತು ದೊಡ್ಡ ದೊಡ್ಡ ಭಾರಿ ಎತ್ತರವಾದ ದಪ್ಪ ದಪ್ಪ 3-3 ಅಡಿ 4 ಅಡಿ ಟ್ರೋಫೀಸ್ ಎಲ್ಲ ಕೊಟ್ಟಿದ್ದಾರೆ ಅವರು. ಇದರಿಂದ ಮಕ್ಕಳಿಗೆ ತುಂಬ ಎಂಕರೇಜ್ಮೆಂಟ್ ಆಗ್ತಾ ಇತ್ತು. ಓ, ಆ ಟ್ರೋಫಿ ನೋಡೇ ಮಕ್ಕಳು ಇನ್ನೂ ಚೆನ್ನಾಗಿ ಆಡೋರು, ಮತ್ತು ಇನ್ನೂ ಒಬ್ಬರಿಂದ ಇನ್ನೂ 10 ಜನ ಬರೋರು chess ಆಡೋಕ್ಕೆ. ಸೊ ಇನ್ನೂ ಚೆಸ್ಸನ್ನು ಗ್ರೋತ್ ಮಾಡಿದ್ದು 2016ರಿಂದ ನಾಗೇಂದ್ರ ಅವರು ತುಂಬ ಶ್ರಮ ಪಟ್ಟಿದ್ದಾರೆ. ಭಾರಿ ಬಜೆಟಿನ ಟೂರ್ನಮೆಂಟ್ಗಳು ಕೂಡ ಮಾಡ್ತಾ ಇದ್ದಾರೆ ನಾಗೇಂದ್ರ ಅವರು. ಇನ್ನು ಮೈಸೂರು chess ಕ್ಲಬ್ ಅವರು, ಇನ್ನು ಜಯಪ್ರಕಾಶ್ ಅವರು 1990ರಿಂದ 2015ವರೆಗೆ ಸುಮಾರು ಒಂದು 25 ವರ್ಷ ಅವರು ಅಂಡರ್ 15 ಅಂದರೆ 15 ವರ್ಷ ಮಕ್ಕಳ ಟೂರ್ನಮೆಂಟ್ಗಳನ್ನು ನಿರಂತರವಾಗಿ ಮಾಡ್ಕೊಂಡ್ಬಂದಿದ್ದಾರೆ.
ವರ್ಷಕ್ಕೆ ಒಂದು 4ರಿಂದ 5-6 ಟೂರ್ನಮೆಂಟ್ ಅವ್ರು ಮಾಡ್ತಾನೆ ಇದ್ರು. ಅದರಿಂದ ಏನಾಯಿತು, ನಮಗೆಲ್ಲ ತುಂಬ ಹೆಲ್ಪ್ ಆಯಿತು. ಈಗ ನಾವು ತೇಜ್ ಕುಮಾರ್, ವಿಜೇಂದ್ರ, ಬಾಲಕಿಶನ್, ವಿಜಯ್ ಕೀರ್ತಿ ಎಲ್ಲ ಹೇಳಿದ್ವಲ್ಲ, ಇವರೆಲ್ಲ ನಾವೆಲ್ಲ ಆ ಟೂರ್ನಮೆಂಟೇ ಆಡೇ ನಾವೆಲ್ಲ ಗ್ರೋತ್ ಆಗಿದ್ದು. ಯಾಕಂದರೆ ನಮ್ಮಲ್ಲಿ ಯಾವಾಗೆಲ್ಲ ವರ್ಷಕ್ಕೆ ನಿಮಗೆ ಹಬ್ಬ ಅಂದ್ರೂ ಮ್ಯಾಕ್ಸಿಮಮ್ 5-6 ಟೂರ್ನಮೆಂಟ್ ನಡೀತಾ ಇತ್ತು ಅಷ್ಟೇ. ಈ ಮಕ್ಕಳು ಇವೆಂಟ್ ಜಯಪ್ರಕಾಶ್ ಅವ್ರು ಏನಾಯ್ತು, ಟ್ರೋಫಿ ಕೊಡ್ತಾ ಇದ್ರಲ್ಲ, ಆ ದೃಷ್ಟಿಯಿಂದ ನಾವು ಸ್ಕೂಲ್ ಮುಗಿಸ್ಕೊಂಡು ಹೋಗಿ ಟೂರ್ನಮೆಂಟ್ ದಿನ ಆಡ್ತಾ ಇದ್ವಿ. ಒಂದೊಂದು ಟೂರ್ನಮೆಂಟ್ 5-5 ದಿನ ಇತ್ತು. ಬಟ್ ಅವ್ರು ನಿಜವಲ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅವ್ರಿಗೆ. ಒಬ್ಬರೇ ನಿಂತ್ಕೊಂಡು ಸುಮಾರು 20-25 ವರ್ಷ ನಿರಂತರವಾಗಿ ಟೂರ್ನಮೆಂಟ್ ಮಾಡ್ಕೊಂಡು ಬಂದಿದ್ದಾರೆ. ಅವರು ಸೋಮನಿ ಕಾಲೇಜಲ್ಲಿ ಮಾಡ್ತಾಯಿದ್ರು ಅವರು. ಆಮೇಲೆ ಚೆಸ್ಸಲ್ಲಿ ತೇಜ್ ಕುಮಾರ್ಗೆ ತುಂಬ ಸಪೋರ್ಟ್ ಮಾಡಿದವರು CK Muralidhar ಅವರು. ಅವರು ಸ್ಟಾರ್ ಆಫ್ ಮೈಸೂರಲ್ಲಿ ಸ್ಪೋರ್ಟ್ಸ್ ಎಡಿಟ್ ಆಗಿದ್ರು ಅವರು. ಅವರು ತುಂಬ ಫೈನಾನ್ಸಿಯಲಿ ಸಪೋರ್ಟ್ ಮಾಡಿದ್ದಾರೆ ಮತ್ತು ಸ್ಪಾನ್ಸರ್ ಕೂಡ ಇಟ್ಕೊಟ್ಟಿದ್ರು ಅವರು. ಮತ್ತು ನಾವೆಲ್ಲ ಸೇರಿ ಒಂದು 2014ರಲ್ಲಿ ಚಾಮುಂಡೇಶ್ವರಿ ಸ್ಟೇಡಿಯಮಲ್ಲಿ ಬಹುಶಃ ಏಪ್ರಿಲ್ 22ರಿಂದ 25 ಇರಬೇಕು, ಅಲ್ಲಿ ಒಂದು ಟೂರ್ನಮೆಂಟ್ ಮಾಡಿದ್ವಿ, ಆಲ್ ಇಂಡಿಯಾ ಫೆಡರೇಟೆಡ್ ಟೂರ್ನಮೆಂಟು. ಸುಮಾರು 400 ಜನ ಬಂದಿರು. ತುಂಬ ಗ್ರ್ಯಾಂಡಾಗಿ ಆಯಿತು. ಸೈಕಲ್ ಅಗರಬತ್ತಿ ಅವರು ಸ್ಪಾನ್ಸರ್ ಮಾಡಿದರು, ಮತ್ತು ಅಮೆರಿಕದ ಸಾಮಿ ಟೆಕ್ನಾಲಜಿ ಅವರು ಸ್ಪಾನ್ಸರ್ ಮಾಡಿದರು. ಆ ಟೂರ್ನಮೆಂಟಲ್ಲಿ ಗುಕೇಶ್ ಚಿಕ್ಕ ಹುಡುಗ ಬಂದಿದ್ದ. ಸೊ ಆ ಟೂರ್ನಮೆಂಟಲ್ಲಿ ವಿವೇಕಾನಂದ, ನಮ್ಮ ಮೈಸೂರಿನ ಹುಡುಗ ವಿವೇಕಾನಂದನೇ ಫಸ್ಟ್ ಪ್ಲೇಸ್ ಬಂದಿದ್ದು. ಸೊ ಆ ಗುಕೇಶ್ ಅನ್ನೋ ಹುಡುಗ ಹೇಳ್ತಾ ಇದ್ನಲ್ಲ, ಆ ಹುಡುಗ ಬಂದಿದ್ದ. ಅಲ್ಲಿ 3ನೇ ಪ್ಲೇಸ್ ಏನೋ ಬಂದಿತ್ತು ಅಷ್ಟೇ ಅಂಡರ್ 10 ಕ್ಯಾಟಗರಿನಲ್ಲಿ. ಇವತ್ತು ಆತ 10 ವರ್ಷದ ನಂತರ ವರ್ಲ್ಡ್ ಚಾಂಪಿಯನ್, ಓಪನ್ ಚಾಂಪಿಯನ್ ಆಗಿದ್ದಾನೆ ಇವತ್ತು. ತುಂಬ ನಮಗೆ ಶಾಕ್ ಆಗೋಯ್ತು ನಿಜವೂ. ನಾನು ಆ ಫೋಟೋ ನೋಡಿದ್ಮೇಲೆ ನನಗೂ ಗೊತ್ತಾಗಿದ್ದದು, ಇಲ್ಲೂ ಆಡಿದಾನಲ್ಲ 10 ಇಯರ್ಸ್ ಬ್ಯಾಕ್ ನಮ್ಮ ಮೈಸೂರಿಗೂ ಬಂದಿದ್ದಾನೆ ಹುಡುಗ ಅವನು. ಸೊ ಈಗ ನನ್ನ ಅಭಿಪ್ರಾಯ ಏನಂದರೆ, ಮಕ್ಕಳು ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ಗೆ ತುಂಬ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಮೊಬೈಲು ಟಿವಿಯಿಂದ ಈಚೆನೇ ಬರ್ತಾ ಇಲ್ಲ ಎಷ್ಟು ಮಾಡಿದ್ರು. ಸೊ ಸ್ವಲ್ಪ ನಾವು ಶ್ರಮ ಪಟ್ಟರೆ ಆರಾಮಾಗಿ ನಿಮಗೆ ಮುಂದೆ ಸೀಟ್ ಸಿಗ್ಬೋದು, ಮೆಡಿಕಲ್ ಸೀಟ್ ಸಿಗ್ಬೋದು, ಇಂಜಿನಿಯರಿಂಗ್ ಸೀಟ್ ಸಿಗ್ಬೋದು, ಸ್ಪೋರ್ಟ್ಸ್ ಕೋಟಾದಲ್ಲಿ ಸಿಗುತ್ತೆ. ವರ್ಷದಲ್ಲಿ ನಿಮಗೆ 300 ಸ್ಪೋರ್ಟ್ಸ್ ಕೋಟಾ ರ್ಯಾಂಕಿಂಗ್ ಇರುತ್ತೆ CETನಲ್ಲಿ. ಅದು ಹಾಗಾಗಿ ನನ್ನ ಸ್ಟೂಡೆಂಟ್ಸ್ಗಳು ಫಸ್ಟ್ ರ್ಯಾಂಕ್ ಬಂದಿದ್ದಾರೆ, 4th rank ಬಂದಿದ್ದಾರೆ, 7th rank ಬಂದಿದ್ದಾರೆ. ಇದರಿಂದ ಬೆನಿಫಿಟ್ಸ್ ಏನೇನಾಗುತ್ತೆ ಅಂದರೆ, ನಿಮಗೆ ಎಲ್ಲೂ ಡೊನೇಷನ್ ಇರಲ್ಲ, ಬರೀ ಗೌರ್ಮೆಂಟ್ ಫೀಸ್ ಏನಿತ್ತು ಅಷ್ಟು ಕಟ್ಟಿದ್ರೆ ಸಾಕು ನಿಮಗೆ. ಒಂದು 3 ಲಕ್ಷದಲ್ಲಿ ಇಂಜಿನಿಯರಿಂಗ್ ಮುಗಿದೋಗುತ್ತೆ ನಿಮಗೆ. ಸೊ ಮೆಡಿಕಲ್ಲು ಅಷ್ಟೇ ನಿಮಗೆ. ಸೊ ನಿಮ್ಗೆ ಒಳ್ಳೊಳ್ಳೆ, ನೀವು ಇಂಟರ್ನ್ಯಾಷನಲ್ ಆಡಿದ್ರೆ, ವರ್ಲ್ಡ್ ಮತ್ತು ಏಷ್ಯನ್ಸಲ್ಲಿ ಆಡಿದ್ರೆ ನಿಮಗೆ ಒಳ್ಳೊಳ್ಳೆ ಕಾಲೇಜ್ಗಳಲ್ಲಿ ನಿಮಗೆ ಸೀಟ್ ಸಿಗುತ್ತೆ. ಸೊ ಹಾಗಾಗಿ ಮಕ್ಕಳನ್ನ ಯಾವತ್ತೂ ಟೈಮ್ ವೇಸ್ಟ್ ಮಾಡಬೇಡಿ. ಆದಷ್ಟು ನೀವು ಮೊಬೈಲು ಮತ್ತು ಟಿವಿಯಿಂದ ದೂರವಿಡಿ. ಒಂದು ಸ್ಪೋರ್ಟ್ಸ್ ಕಡೆಗೆ ಇಂಟ್ರೆಸ್ಟ್ ಕೊಡಿ. chess ಒಂದೇ ಅಂತಲ್ಲ, ಎಲ್ಲ ಸ್ಪೋರ್ಟ್ಸಲ್ಲೂ ನಿಮಗೆ ಚಾನ್ಸಸ್ ತುಂಬ ಇದೆ. ಆಮೇಲೆ ಕ್ಯಾಶ್ ಪ್ರೈಸ್ಗಳು ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ ಈಗಿನ ಗೌರ್ಮೆಂಟು. ಮುಂಚೆ ತುಂಬ ಕಡಿಮೆ ಇತ್ತು. ಈಗ ನಿಮಗೆ ವರ್ಲ್ಡ್ ಚಾಂಪಿಯನ್ ಆದರೆ ಸೆಂಟ್ರಲ್ ಗೌರ್ಮೆಂಟಿಂದ ನಿಮಗೆ ದುಡ್ಡು ಬರುತ್ತೆ, ಸ್ಟೇಟ್ ಗೌರ್ಮೆಂಟಿಂದ ದುಡ್ಡು ಬರುತ್ತೆ, ನೌಕರಿ ಸಿಗುತ್ತೆ, ಗೌರ್ಮೆಂಟ್ ಜಾಬ್ಗಳು ಸಿಗ್ತಾ ಇದೆ ನಿಮಗೆ, ತುಂಬ ಫೆಸಿಲಿಟೀಸ್ಗಳಿದೆ. ಸೊ ಹೇಗಾಗಿ ಟೈಮ್ ವೇಸ್ಟ್ನ ಮಾಡಬೇಡಿ ಮಕ್ಕಳು. ಸೊ ಇದೇ ಆಮೇಲೆ ನಿಮ್ಗೆ ಇನ್ನೊಂದೇನೆಂದರೆ, ಒಂದು 12ರಿಂದ 15 ವಯಸ್ಸು ಇದೆಯಲ್ಲ, ಇದು ನಿಮಗೆ ಗೋಲ್ಡನ್ ಏಜ್ ಇದು. ಆಮೇಲೆ ನೆಕ್ಸ್ಟ್ ನಿಮಗೆ 10th standard ಬರುತ್ತೆ, 10th ಆದಮೇಲೆ 12th PUC ಬರುತ್ತೆ. ಸೊ ಹೀಗಾಗಿ ನಿಮ್ಮ ಅಲ್ಲಿ ನಿಮ್ಗೆ ಕಡಿಮೆ ಆಗ್ತಾ ಬರುತ್ತೆ ಪರ್ಫಾರ್ಮೆನ್ಸು. ಸೊ ಹಾಗಾಗಿ ನಿಮಗೆ 10ರಿಂದ 12ರಿಂದ ನಿಮಗೆ 15ವರೆಗೆ ತುಂಬ ನಿಮಗೆ ಗೋಲ್ಡನ್ ಏಜು. ಆ ಏಜಲ್ಲೇ ನೀವು ಜೂನಿಯರ್ಸ್ ಮೆಡಲ್ ಮಾಡಿದ್ರೆ ನೀವು ನೆಕ್ಸ್ಟು ಆರಾಮಾಗಿ ನಿಮಗೆ ಜಾಬು ಕೂಡ ಸಿಕ್ಬಿಡುತ್ತೆ ನಿಮಗೆ. ಇವತ್ತು ನೀವು ಜೂನಿಯರ್ಸಲ್ಲಿ ಮೆಡಲ್ ಮಾಡಿದ್ರೆ ಇಮಿಡಿಯೇಟಾಗಿ ನಿಮಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಜಾಬ್ ಇದೆ.
ಸೊ ನ್ಯಾಷನಲ್ ಮೆಡಲ್ ಮಾಡಬೇಕು ನೀವು, ಹಾಗಾಗಿ ಟೈಮ್ ವೇಸ್ಟ್ನ ಮಾಡಬೇಡಿ. chess ಆಡೋದ್ರಿಂದ ಏನೇನು ಬೆನಿಫಿಟ್ ಇದೆ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಒಂದು, ಏಕಾಗ್ರತೆ ಬರುತ್ತೆ. ಎರಡನೇದು, ಅವ್ರ ಮೆಮೊರಿ IQ ತುಂಬ ಡಬಲ್ ಆಗುತ್ತೆ. ಇವತ್ತು ನನ್ನ ಸ್ಟೂಡೆಂಟ್ಸ್ಗಳು ಇವತ್ತು ಅಮೆರಿಕಾದಲ್ಲಿದ್ದಾರೆ, ಆಸ್ಟ್ರೇಲಿಯಾದಲ್ಲಿದ್ದಾರೆ, ಯುರೋಪಲ್ ಕಂಟ್ರೀಸ್ಗಳಲ್ಲಿದ್ದಾರೆ. ಪರ್ ಮಂತ್ಗೆ ಇವತ್ತು ತಿಂಗಳಿಗೆ 8ರಿಂದ 10 ಲಕ್ಷ, 12 ಲಕ್ಷ ಸಂಪಾದನೆ ಮಾಡ್ತಾರೆ ಪರ್ ಮಂತ್. ಸೊ ಯಾಕಂದರೆ ಚೆಸ್ನಲ್ಲಿ ನೀವು ಆಡೋದ್ರಿಂದ IQ ನಿಮ್ದು ಇಂಪ್ರೂವ್ಮೆಂಟ್ ಆಗುತ್ತೆ, ನಿಮಗೆ ಡಬಲ್ IQ ಬರುತ್ತೆ. ಆ ಟ್ಯಾಲೆಂಟ್ನ ಅಲ್ಲಿ IT BT ಕಂಪ್ನಿಗಳಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಏನಾಗುತ್ತೆ, ಅವ್ರ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಸುಮಾರು ಈ ಥರ ಆಗಾದಾಗ ಏನಾಗುತ್ತೆ, ಒಳ್ಳೊಳ್ಳೆ ಪ್ಯಾಕೇಜ್ಗಳು, ಸ್ಯಾಲ್ರಿಗಳು ಸಿಗುತ್ತೆ ಅವರಿಗೆ. ಇವತ್ತು ನನಗೇನೆ ಒಂದು 20-30 ವರ್ಷದ ಹಳೆ ಘಟನೆಗಳೆಲ್ಲ ಜ್ಞಾಪಕ ಇದೆ ನಿಮಗೆ. ಸೊ ಇದೊಂದು ನಿಮಗೆ ಬೆನಿಫಿಟ್ಟು. ಇದರಿಂದ ನಿಮಗೆ ಎಜುಕೇಷನ್ಗೂ ತುಂಬ ಹೆಲ್ಪ್ ಆಗುತ್ತೆ chess ಆಡೋದ್ರಿಂದ. ಸೊ ಒಂದು ರೂಟು ನಿಮಗೆ ಪ್ರೊಫೆಷನಲ್ ಆಗಿ chess ಆಡೋದು, ಇನ್ನೊಂದು ಜಸ್ಟ್ ಒಂದು ಡೈಲಿ 1 ಅವರ್ ಕ್ಲಾಸಸ್ ತೊಗೊಳೋದ್ರಿಂದ ಏನಾಗುತ್ತೆ, ನಿಮಗೆ ಅದು ಎಜುಕೇಷನ್ ಹೆಲ್ಪ್ ಆಗುತ್ತೆ. ಪ್ರೊಫೆಷನಲ್ ಆಗಿ chess ಆಡ್ತೀನಿ ಅಂದರೆ ದಿನಕ್ಕೆ 4 ಗಂಟೆ ಯಾರು ಆಡಲೇಬೇಕು ಮಿನಿಮಮ್. ಸೊ ನಾನು ಸ್ಟಾರ್ಟ್ ಮಾಡಿದಾಗ chess 94ರಲ್ಲಿ ಸ್ಟಾರ್ಟ್ ಮಾಡಿದ್ದು chess. ಆವಾಗ ನನಗೆ 8 ವರ್ಷ ಆಯಿತು. ಆವಾಗ ಯಾವುದೇ ಥರದ chess ಸಾಫ್ಟ್ವೇರ್ಗಳಿರಲಿಲ್ಲ, ಕಂಪ್ಯೂಟರ್ ಇರಲಿಲ್ಲ, ಏನೂ ಇರಲಿಲ್ಲ. ಸೊ ಆವಾಗ ಮುಂಚೆ ಕಂಪ್ಯೂಟರ್ ದಪ್ಪದ ಬರ್ತಿತ್ತಲ್ಲ, ಆ ಥರ ಇತ್ತು. ಅದು ಹೇಳಿದೆ, ಸಾಫ್ಟ್ವೇರ್ಗಳು ತುಂಬ ಕಾಸ್ಟ್ಲಿ ಅದು. ಸೊ ಫ್ರಿಡ್ಜು ಮತ್ತು chess ಮಾಸ್ಟರ್ ತರಿಸಿ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ. ಬಟ್ ಈಗ ನಿಮಗೆ ತುಂಬ ಅಡ್ವಾನ್ಸ್ ಆಗಿದೆ. ಈಗ ಲ್ಯಾಪ್ಟಾಪ್ಗಳಲ್ಲಿ ನಿಮಗೆ ಒಂದಲ್ಲಿ 10-10 ಸಾಫ್ಟ್ವೇರ್ಗಳು ಸಿಗ್ತಾ ಇದೆ, ಮತ್ತು ಯೂಟ್ಯೂಬ್ಗಳಲ್ಲಿ ಸಿಗ್ತಾ ಇದೆ. ವೀಡಿಯೋಸ್ಗಳು ನೋಡಿಕೊಂಡೇ ನೀವು chess ಕಲಿಬೋದು. ಸೊ ಯೂಟ್ಯೂಬ್ಗಳಲ್ಲಿ ನಿಮಗೆ ಬೇರೆ ಬೇರೆ ಗ್ರ್ಯಾಂಡ್ ಮಾಸ್ಟರ್ಗಳೆಲ್ಲ ಅನಲೈಸ್ ಮಾಡಿರ್ತಾರೆ, ಎಕ್ಸ್ಪ್ಲೇಷನ್ ಮಾಡಿರ್ತಾರೆ. ಸೊ 1 ಅವರ್ ಕ್ಲಾಸ್ ಜೊತೆಗೆ ಅದು ನೀವು ತೊಗೊಂಡ್ರೆ ಬೇಗ ಇಂಪ್ರೂವ್ಮೆಂಟ್ ಆಗ್ತೀರಾ. ಮಹಿಳೆಯರ ವಿಭಾಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಈಗ ಪ್ರಸಿದ್ಧಿ ಭಟ್ಟು ತುಂಬ ಪಾಪ್ಯುಲರ್ ಇದ್ದಾಳೆ ಮೈಸೂರವಳು. ಅವಳು ಅಂಡರ್ 17 ನ್ಯಾಷನಲ್ ಚಾಂಪಿಯನ್ನು ಮತ್ತು ವರ್ಲ್ಡ್ ಜೂನಿಯರ್ ಆಡಿದಾಳೆ, ಮತ್ತು ಸರ್ದಿ ಶಾಸ್ತ್ರಿ ಕಾಮನ್ವೆಲ್ತ್ ಆಡಿದಾಳೆ. ಮತ್ತು ಅನಘ ಅವಳು ಒಂದು ನಂಜನಗೂಡಿನ ಸಣ್ಣ ಹಳ್ಳಿನಲ್ಲಿ ಬಂದಿರೋಂಥ ಹುಡುಗಿ, ಅವಳು ಕಳಲೆಯಿಂದ ಬಂದಿರೋಂಥ ಹುಡುಗಿ. ಅವಳು ಅಂಡರ್ 7 ಚಾಂಪಿಯನ್ ಆಗಿದ್ಲು. ಅವಳು ಕೂಡ ವರ್ಲ್ಡ್ ಹೋಗಿ ಆಡ್ಕೊಂಡು ಬಂದಿದ್ದಾಳೆ. ಅದ ನಂತರ ಗಂಗಮ್ಮ ಮತ್ತು ಮಾನಸ HR ಅಂತ ಏಷ್ಯನ್ ಚಾಂಪಿಯನ್ ಆಗಿದ್ದಾಳೆ. ಗಂಗಮ್ಮನು ಕೂಡ ರಾಷ್ಟ್ರೀಯ ಮಟ್ಟದ ಆಟಗಾರ್ತಿನೇ, ಅವಳು ಕಾಮನ್ವೆಲ್ತ್ ಆಡಿದ್ದಾಳೆ. ಇವರೆಲ್ಲ ಮಹಿಳೆಯರ ಹುಡುಗಿಯರಲ್ಲಿ ತುಂಬ ಹೆಸರು ಮಾಡಿದ್ದಾರೆ ಇತ್ತೀಚಿನ ದಿನಗಳಲ್ಲಿ.